ಮುಂದೆ ನೋಡಿದ್ರೆ ದರ್ಶನ ಆಗುತ್ತೆ ಆ ಕಡೆ ಈ ಕಡೆ ಮುಖ ಮಾಡಬೇಡಿ ಅಡ್ಡ ಓಡಾಡಬೇಡಿ ಅಡ್ಡ ದಿಟ್ಟಿ ಓಡಾಡಿದ್ರೆ ನಮ್ಮ ಸಿಬ್ಬಂದಿ ಎರಡು ಮುಂದೆ ತರ್ತಾರೆ ದರ್ಶನ ಚೆನ್ನಾಗಿ ಆಗೋದಿಲ್ಲ ನಿಮಗಷ್ಟೇ ಅಲ್ಲ ನಿಮ್ಮಿಂದ ಬೇರೆಯವರೆಗೂ ಡಿಸ್ಟರ್ಬ್ ಆಗುತ್ತೆ ಅವ್ರ ದರ್ಶನನೂ ಕೇಳಿಸಬೇಡಿ ಚೆನ್ನಾಗಿ ನಿಮಗೂ ಆಗಬೇಕು ಬೇರೆಯವರೆಗೂ ಆಗಬೇಕು ಅಂದ್ರೆ ಪ್ಲಾಟ್ಫಾರ್ಮ್ ಅಂತಿದ್ದ ಕೂಡಲೇ ನೇರವಾಗಿ ಮುಂದೆ ನೋಡಿ ಕಣ್ಣು ಮುಂದೆ ಇರಲಿ ಹೆಜ್ಜೆ ಮುಂದೆ ಆಗ್ತಾ ಇರಿ ಪ್ಲಾಟ್ಫಾರ್ಮ್ ಇಳಿಯೋವಾಗ್ಲೂ ದರ್ಶನ ಆಗುತ್ತೆ ಎಡಗಡೆ ಇರೋರು ಎಡಬಾಗಿಲ್ಗೆ ಮೂವ್ಮೆಂಟ್ ಆಗಿ ಹಾಗೆಯೇ ಬಲಗಡೆ ಇರೋರು ಬಲಬಾಗಲಿಗೆ ಮೂವ್ಮೆಂಟ್ ಆಗಿ ನೀವಾಗಿ ನೀವು ಸರಾಗವಾಗಿ ಮೂವ್ ಆದರೆ ಯಾರೂ ನಿಮ್ಗೆ ಪುಷ್ ಮಾಡೋದಿಲ್ಲ ಸ್ವಲ್ಪ ನಿಧಾನ ಮಾಡಿದರೆ ನಮ್ಮವರು ನಿಮ್ಗೆ ಪುಷ್ ಮಾಡ್ತಾರೆ ಯಾಕೆ ಒಂದು ನಿಮಿಷಕ್ಕೆ ನೂರೈವತ್ತು ಜನಕ್ಕೆ ದರ್ಶನ ಆಗಬೇಕು ಒಳಗಡೆ ಜಾಗ ಚಿಕ್ಕದಿದೆ ಸಾಕಾರ ಮಾಡಿ ನಿಮಗೆ ದರ್ಶನ ಚೆನ್ನಾಗುತ್ತೆ ಇಲ್ಲ ಅಂದ್ರೆ ಸ್ವಲ್ಪ ಅವರು ಖುಷ್ ಮಾಡಿ ದೂರದಿಂದ ಬಂದು ದರ್ಶನ ಚೆನ್ನಾಗಿ ಆಗಲಿಲ್ಲ ಅಂತ ಆಗಬೇಡಿ ಆ ರೀತಿ ಆಗ್ಬಾರ್ದು ಚೆನ್ನಾಗಿ ದರ್ಶನ ಆಗ್ಬೇಕು ಅಂದ್ರೆ ಪ್ಲಾಟ್ಫಾರ್ಮ್ ಮತ್ತೆ ಕೂಡಲೇ ಮುಂದೆ ನೋಡ್ತಾ ಇದ್ರೆ ಚೆನ್ನಾಗಿ ದರ್ಶನ ಆಗುತ್ತೆ ಇಳಿದನೂ ದರ್ಶನ ಆಗುತ್ತೆ ಹಾಗೆ ಮೂಡಿ ಎರಡುಗಡೆ ಬಾಗ್ಲಿದೆ ಪಲಗಡೆ ಬಾಗಲಿದೆ ಎಡಗಡೆ ಏನಾದ್ರು ಎಡಬಾಗಲು ಓದಿ ಬಲಗಡೆ ಏನಾದ್ರು ಬಲ ಬಾಗಿಲು ಹೋದ್ರೆ ಮೂಮೆಂಟು ಚೆನ್ನಾಗಾಗುತ್ತೆ ದರ್ಶನವೂ ಚೆನ್ನಾಗಾಗುತ್ತೆ ಯಾರು ನಿಮ್ಗೆ ಕೈ ಹಾಕೋದಿಲ್ಲ ಅಲ್ಲಿ ನೀವು ಸ್ವಲ್ಪ ಅಡ್ಡಾದಿಟಿ ಮಾಡಿದ್ರೆ ನಮ್ಮವರು ಖುಷಿ ಮಾಡ್ತಾರೆ ಅವ್ರ ಮೇಲೆ ಬೇಸರ ಮಾಡಬೇಡಿ ಸಿಟ್ ಮಾಡಬೇಡಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಡ್ಯೂಟಿ ಮಾಡ್ತಾ ಇದಾರೆ ಒಂದು ದಿನಕ್ಕೆ ನಾಲ್ಕೂವರೆ ಲಕ್ಷ ಜನಕ್ಕೆ ದರ್ಶನ ಮಾಡಿಸಬೇಕು ಅಂದ್ರೆ ಸಲೀಸಲ್ಲ ಹಾಗಾಗಿ ತಾವೆಲ್ಲ ಸಹಕಾರ ಮಾಡಬೇಕು ನಿಮಗೂ ಚೆನ್ನಾಗಿ ದರ್ಶನ ಆಗಬೇಕು ಅನ್ನೋದು ನಮ್ಮ ಆಸೆ